ಸ್ಟಾರ್ಟ್ ಆಗಿದೆ ವಿಡಿಯೋ.
ಹೌದು ಸರ್.
ನಮಸ್ಕಾರ ಕನ್ನಡಿಗರೇ, ಇವತ್ತು ನಾವು ಮೈಸೂರು ಜಿಲ್ಲೆಯಲ್ಲಿ ನಮ್ಮ ಮೈಸೂರು ಜಿಲ್ಲಾ ತಂಡ KRS ಪಕ್ಷದ ಜಿಲ್ಲಾ ತಂಡದ ಜೊತೆಗೆ ಇವತ್ತು ಪತ್ರಿಕಾಗೋಷ್ಠಿಯನ್ನು ನಡೆಸಿದ್ವಿ. ಏನು ಸರ್ಕಾರಿ ನೌಕರರು ತಮ್ಮ ಆಸ್ತಿಯನ್ನ ಬಹಿರಂಗಪಡಿಸೋದಿಲ್ಲ ಅಂತೇಳಿ ಕರ್ನಾಟಕದ ರಾಜ್ಯ ಮುಖ್ಯ ಕಾರ್ಯದರ್ಶಿಗೆ ಏನು ಪತ್ರ ಬರೆದಿದ್ರು, ಅದನ್ನು ವಿರೋಧಿಸಿ ಕಡ್ಡಾಯವಾಗಿ ಸಾರ್ವಜನಿಕ ನೌಕರರು ತಮ್ಮ ಆಸ್ತಿ ವಿವರವನ್ನ ಪ್ರತಿ ವರ್ಷ ಕಡ್ಡಾಯವಾಗಿ ಘೋಷಣೆ ಮಾಡಬೇಕು. ಇದ್ರ ಜೊತೆ ಕೂಡ ಜನಪ್ರತಿನಿಧಿಗಳು ಕೂಡ ಇದನ್ನ ಕಡ್ಡಾಯವಾಗಿ ಘೋಷಣೆ ಮಾಡ್ಬೋದು. ಈ ನಿಟ್ಟಿನಲ್ಲಿ ರಾಜ್ಯದಲ್ಲಿ ಭ್ರಷ್ಟಾಚಾರಕ್ಕೆ ಕಡಿವಾಣ ಹಾಕೋದಕ್ಕೋಸ್ಕರ ಇದು ಕಡ್ಡಾಯವಾಗಿ ಮಾಡಲೇಬೇಕಾದಂಥ ಒಂದು ಪ್ರವೃತ್ತಿ ಅನ್ನೋ ವಿಚಾರದಲ್ಲಿ ಇವತ್ತು ಕರ್ನಾಟಕ ರಾಷ್ಟ್ರ ಸಮಿತಿ ರಾಜ್ಯಾದ್ಯಂತ ಪ್ರತಿ ಜಿಲ್ಲೆಯ ಜಿಲ್ಲಾಧಿಕಾರಿಗಳನ್ನ ಭೇಟಿ ಮಾಡಿ ಅವ್ರಿಗೆ ಮನವಿ ಪತ್ರವನ್ನ ಸಲ್ಲಿಸಿ, ತದನಂತರ ರಾಜ್ಯದ ಜನತೆಯನ್ನ ಜನಾಭಿಪ್ರಾಯವನ್ನ ರೂಪಿಸೋದಕ್ಕೋಸ್ಕರ ಈ ಹೋರಾಟವನ್ನ ಹಮ್ಮಿಕೊಂಡಿದೆ. ಪ್ರತಿ ಜಿಲ್ಲೆ ತಾಲೂಕುಗಳಲ್ಲೂ ಕೂಡ ಯಾಕೆ ಸರ್ಕಾರಿ ನೌಕರರು ತಮ್ಮ ಆಸ್ತಿಯನ್ನ ಬಹಿರಂಗಪಡಿಸೋದಕ್ಕೆ ಹಿಂದೇಟ ಆಗ್ತಾ ಇದ್ದಾರೆ, ಇದಕ್ಕೆ ಕಾರಣ ಆದ್ರೂ ಏನು? ಭ್ರಷ್ಟಾಚಾರ ಎಗ್ಗಿಲ್ಲದ ನಡೀತಾ ಇದೆ. ಇವತ್ತು ಭ್ರಷ್ಟಾಚಾರದ ಕಡಿವಾಣ ಆಗ್ತೀವಿ ಅನ್ನುವಂಥ ಅಧಿಕಾರಿಗಳು ಕೂಡ ಭ್ರಷ್ಟಾಚಾರದಲ್ಲಿ ಭಾಗಿಯಾಗ್ತಾ ಇದ್ದಾರೆ ಅನ್ನೋ ವಿಚಾರ ಪ್ರತಿನಿತ್ಯ ನಾವು ಪತ್ರಿಕಾ ಮಾಧ್ಯಮ ಮತ್ತು ದೃಶ್ಯ ಮಾಧ್ಯಮಗಳಲ್ಲಿ ನೋಡ್ತಾ ಇದ್ದೀವಿ. ಕೋಟಿ ಕೋಟಿ ಇಂಥ ವ್ಯಕ್ತಿಯ ಸರ್ಕಾರಿ ಅಧಿಕಾರಿಗಳ ಮನೆಯಲ್ಲಿ ಸಿಕ್ತು, ಇಂತಿಂತ ರೈಡ್ ಆಗ್ತಾ ಇದೆ ಅನ್ನೋ ವಿಚಾರಗಳೆಲ್ಲ ಹೇಳ್ತಾ ಇದ್ದಾರೆ. ಆದ್ರೆ ಸರ್ಕಾರಿ ನೌಕರರು ಪ್ರತಿ ವರ್ಷ ತಮ್ಮ ಆಸ್ತಿಯನ್ನ ಬಹಿರಂಗ ಪಡಿಸ್ಬೇಕು ಅನ್ನೋ ಒಂದು ನಿಯಮ ಇದ್ರೂ ಕೂಡ ಯಾಕೆ ನಾವು ಅದನ್ನ ಬಹಿರಂಗ ಪಡಿಸ್ಬೇಕು, ಇದನ್ನ ಉಲ್ಲಂಘನೆ ಮಾಡ್ತೀವಿ, ಇದ್ರ ಬಗ್ಗೆ ನೀವು ಕಡಿವಾಣ ಹಾಕಿದ್ರೆ ನಾವು ಪ್ರತಿಭಟನೆ ಮಾಡ್ತೀವಿ ಅನ್ನೋ ಒಂದು ಬೆದರಿಕೆಯನ್ನ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳ ಮುಖಾಂತರ ಸರ್ಕಾರಕ್ಕೆ ತಿಳಿಸೋದ್ರಲ್ಲಿ ಕೈವಾಡ ಯಾರ್ದಿದೆ? ಭ್ರಷ್ಟ ಅಧಿಕಾರಿಗಳು, ಕೆಲವು ಪ್ರಾಮಾಣಿಕ ಅಧಿಕಾರಿಗಳು ತಮ್ಮ ಆಸ್ತಿಯನ್ನ ಬಹಿರಂಗ ಪಡಿಸ್ತೀವಿ ಅನ್ನೋ ಒಂದು ಉಮೇದನ್ನ, ಒಂದು ವಿಚಾರವನ್ನ ಮುಂದೆ ಇಟ್ಟರು ಕೂಡ ಈ ಭ್ರಷ್ಟ ಅಧಿಕಾರಿಗಳು ನಾವು ನಮ್ಮ ಆಸ್ತಿಯನ್ನ ಬಹಿರಂಗ ಪಡಿಸೋದೇ ಇಲ್ಲ ಅನ್ನೋದ್ರ ಪ್ರಶ್ನೆ ಯಾಕೆ ಎತ್ತೆಕ್ತಾ ಇದ್ದಾರೆ? ನಾನು ಹೇಳೋದಷ್ಟೇ, ಸರ್ಕಾರಿ ನೌಕರರು ಪ್ರಾಮಾಣಿಕವಾಗಿದ್ದಾಗ ತಮ್ಮ ಆಸ್ತಿಯನ್ನ ಪಾರದರ್ಶಕವಾಗಿ ಬಹಿರಂಗವಾಗಿ ಘೋಷಣೆ ಮಾಡ್ಕೊಳ್ಳೋದಕ್ಕೆ ಸಮಸ್ಯೆ ಏನಿದೆ? ಇವತ್ತು civil conduct rule, Lokpal Act and Lokayukta Act ಕೆಳಗಡೆ ನಿಯಮನೇ ಇದೆ, ಪ್ರೋಟೋಕಾಲ್ ಅಲ್ಲಿ ಅಪ್ಲೋಡ್ ಮಾಡಬೇಕು ಅದು ಅಂತ ಇದೆ. ಅದನ್ನ ಸಾರ್ವಜನಿಕವಾಗಿ ಸಿಗುವಂತ ಪ್ರಯತ್ನವನ್ನ ಮಾಡಬೇಕು. ಸಾರ್ವಜನಿಕರಿಗೂ ಅದ್ರ ಅವ್ರ ವಿಚಾರ ಗೊತ್ತಾಗ್ಲಿ, ಎಷ್ಟೆಷ್ಟು ಆಸ್ತಿ ಮಾಡಿದ್ದಾರೆ ಸರ್ಕಾರಿ ನೌಕರರು ಅಂತ ಗೊತ್ತಾಗ್ಲಿ. ಪ್ರಾಮಾಣಿಕ ಅಧಿಕಾರಿಗಳಿಗೆ ಇದು ಸಮಸ್ಯೆ ಆಗ್ತಾ ಇಲ್ಲ. ಇದನ್ನ ವಿರೋಧಿಸ್ತಾ ಇರೋದು ಭ್ರಷ್ಟ ಸರ್ಕಾರಿ ನೌಕರರು. ಈ ಭ್ರಷ್ಟ ಸರ್ಕಾರಿ ನೌಕರರು ಭ್ರಷ್ಟ ರಾಜಕಾರಣಿಗಳ ಚೇಲಗಳೇ ಆಗಿರ್ತಾರೆ. ಆ ಉದ್ದೇಶದಿಂದ ಶಾಲಿನಿ ರಜನೀಶ್ ಅವ್ರ ಮೂಲಕ ಕೊಡ್ತಾ ಇದ್ದಾರೆ. ಶಾಲಿನಿ ರಜನೀಶ್ ಅವ್ರಿಗೂ ಕೂಡ ನಾವು ಪತ್ರ ಮಾಡಿ ಮನವಿ ಮಾಡಿದ್ದೀವಿ, ನೀವು ಒಬ್ಬ ಸರ್ಕಾರಿ ಅಧಿಕಾರಿನೇ ಆಗಿದ್ದೀರಿ, ಇದನ್ನ ಹೇಗೆ ನೀವು ಅದನ್ನ ಪಡ್ಕೊಂಡು ಹೇಳ್ತಾ ಇದ್ದೀರಿ? ಈ ವಿಚಾರವಾಗಿ ಪ್ರತಿ ವರ್ಷ ರಾಜ್ಯಪಾಲರಿಗೆ ಸರ್ಕಾರಿ ನೌಕರರು ಕಡ್ಡಾಯವಾಗಿ ತಮ್ಮ ಆಸ್ತಿಯ ಘೋಷಣೆಯನ್ನ ಮಾಡಬೇಕದಕ್ಕೆ ಘೋಷಣೆ ಮಾಡ್ಕೋಬೇಕು, ಅದನ್ನ ಸಾರ್ವಜನಿಕಗೊಳಿಸ್ಬೇಕು. ಈಗ ಸಚಿವಾಲಯದ ನೌಕರರು ಮುಖ್ಯ ಕಾರ್ಯದರ್ಶಿಗೆ ಪತ್ರ ಬರೆದು ನೀವೇನಾದ್ರೂ ಕಡ್ಡಾಯಗೊಳಿಸಿದ್ರೆ ನಾವು ಪ್ರತಿಭಟನೆ ಮಾಡ್ತೀವಿ ಅನ್ನೋ ಒಂದು ಬೆದರಿಕೆಯನ್ನ ಒಡ್ತಾ ಇದ್ದಾರೆ. ಈ ವಿಚಾರವಾಗಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಜನಾಭಿಪ್ರಾಯವನ್ನು ರೂಪಿಸೋದ್ರಲ್ಲಿ ತಮಟೆ ಚಳುವಳಿಯನ್ನ ಮಾಡೋದು, ಪ್ರತಿ ಜಿಲ್ಲಾಧಿಕಾರಿಗಳು ತಾಲೂಕು ದಂಡಾಧಿಕಾರಿಗಳಿಗೆ ಮನವಿ ಪತ್ರಗಳನ್ನು ಕೊಡುವ ಮುಖಾಂತರ ಪ್ರತಿಭಟನೆಯನ್ನ ರೂಪಿಸುವ ಮೊದಲನೇ ಹಂತದಲ್ಲಿದ್ದೀವಿ. ಎರಡನೇ ಹಂತದಲ್ಲಿ ಬೀದಿಯಲ್ಲಿ ಇಳಿದು ಜನಾಭಿಪ್ರಾಯವನ್ನು ಪಡೆದು ಇದಕ್ಕೆ ಕಡ್ಡಾಯವಾಗಿ ನಿಯಮವನ್ನು ಉಲ್ಲಂಘಿಸಿದವರಿಗೆ ತ್ವರಿತವಾಗಿ ಶಿಕ್ಷೆ ಆಗಬೇಕು ಅನ್ನೋ ನಿಟ್ಟಲ್ಲಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಹೋರಾಟವನ್ನ ಮಾಡ್ತಿದೆ. ಇದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ಇದು 15 ದಿನದ ಹಿಂದೆ 6 ಜನರ ಪಂಚಾಯತ್ ಸದಸ್ಯರು ಆಸ್ತಿ ಘೋಷಣೆ ಮಾಡಲಿಲ್ಲ ಅಂತೇಳಿ ಅವರ ಸದಸ್ಯತ್ವವನ್ನು ರದ್ದು ಮಾಡಿದೆ. ಈ ವಿಚಾರವಾಗಿ ಅವ್ರಿಗೆ ಭಯ ಉಟ್ಕೊಂಡಿದೆ. ನಾನು ಹೇಳ್ತಾ ಇರೋದು, ಸರ್ಕಾರಿ ನೌಕರರೇ, ನೀವು ಪ್ರಾಮಾಣಿಕರವಾಗಿದ್ರೆ ನಿಮ್ಮ ಆಸ್ತಿ ಘೋಷಣೆ ಮಾಡಿ. ನೀವು ಪ್ರಾಮಾಣಿಕರಿಲ್ಲ, ಅಪ್ರಾಮಾಣಿಕರು ಅಂದ್ರೆ ತಾನೇ ಇವತ್ತು IAS ಅಧಿಕಾರಿ, ತಾಲೂಕು ದಂಡಾಧಿಕಾರಿ, ತಹಸೀಲ್ದಾರ್ಗಳು ಸ್ಟೇಜ್ ಮೇಲೆ ಅಪ್ರಾಮಾಣಿಕ ಒಂದು ಭ್ರಷ್ಟಾಚಾರ ಆರೋಪಿ ಇರುವಂತ ರಾಜಕಾರಣಿಗಳಿಂದ ನೀವು ಅವಮಾನಕ್ಕೆ ಒಳಪಡ್ತಾ ಇರುವಂತದ್ದು. ನೀವು ಪ್ರಾಮಾಣಿಕವಾಗಿದ್ರೆ ಈ ವಿಚಾರಗಳು ನಿಮಗೆ ಅವಮಾನ, ಅಡೆತಡೆ ಎಲ್ಲ ಏಕಾಗುತ್ತೆ. ನಿಮ್ಮನ್ನು ಯಾರು ಅಣಕ ಮಾಡಲ್ಲ, ಅವಮಾನ ಮಾಡಲ್ಲ, ಅಪಮಾನಗಳನ್ನು ಮಾಡೋದು. ಇದು ಅಪಮಾನದ ವಿಚಾರವಲ್ಲ. ನಿಮ್ಮ ಪ್ರಾಮಾಣಿಕ ಆಸ್ತಿಯನ್ನು ನೀವು ಘೋಷಣೆ ಮಾಡಿ. ಆದ್ರಿಂದ ಭ್ರಷ್ಟಾಚಾರಕ್ಕೆ ಕಡಿವಾಣ ಹಾಕಲು ಇದು ತ್ವರಿತಗತಿಯಲ್ಲಿ ಆಗಬೇಕು ಅನ್ನೋದು ಕರ್ನಾಟಕ ರಾಷ್ಟ್ರ ಸಮಿತಿಯ ಹೋರಾಟ. ಆದ್ರಿಂದ ಕೂಡ ನಾನು ಕರ್ನಾಟಕದ ರಾಜ್ಯ ಸಂಘಟನಾ ಕಾರ್ಯದರ್ಶಿ ರವಿಕುಮಾರ್, ನನ್ನ ಎಡಭಾಗದಲ್ಲಿರುವಂತಹ ಸುಂದರ್ ಪ್ರೇಮ್ ಕುಮಾರ್ ಮೈಸೂರು ಜಿಲ್ಲಾ ಅಧ್ಯಕ್ಷರು, ನನ್ನ ಬಲಭಾಗದಲ್ಲಿರುವಂಥವರು ಮಹಾದೇವಮ್ಮ ಮಹಿಳಾ ಘಟಕದ ಉಪಾಧ್ಯಕ್ಷರು ಹಾಗೂ ಪ್ರಧಾನ ಕಾರ್ಯದರ್ಶಿ ನಾಗೇಂದ್ರ ಅವರು, ಮತ್ತೆ ಕಾರ್ಯದರ್ಶಿಗಳಾದಂತಹ ರವಿ, ಮತ್ತೆ ಆನಂದ್, ಮತ್ತೆ ಮಾಜಿ ಪ್ರಧಾನ ಕಾರ್ಯದರ್ಶಿಗಳಾದಂತಹ ಮಾಸ ಪ್ರವೀಣು, ಮತ್ತೆ ವೆಂಕಟೇಶು, ಮತ್ತೆ ಇಲ್ಲಿರುವಂತಹ ಎಲ್ಲರೂ ಕೂಡ ಅಂದ್ರೆ ಶಾಮುವೆಲು, ಮತ್ತೆ ಇಲ್ಲಿ ಬಂದ ಹೊಸಬರು ನಮ್ಮ ಜೈ ಭೀಮ್ ಸಂಘಟನೆಯವರು ರವಿ ಅವರು, ಮತ್ತೆ ಎಲ್ಲರೂ ಬಂದಿದ್ದಾರೆ. ಇವರೆಲ್ಲ ಹೋರಾಟದಲ್ಲೂ ಕೂಡ ನಾವು ಮೈಸೂರಿನ ಇತರ ಕಾರ್ಯಕರ್ತರ ಜೊತೆಗೂಡಿ ನಿಮ್ಮ ನೆಕ್ಸ್ಟ್ ಹಂತದಲ್ಲಿ, ಮುಂದಿನ ಹಂತದಲ್ಲಿ ಇದನ್ನ ನಾವು ಬೀದಿಗಿಳಿದು ಪ್ರತಿಭಟನೆ ಮಾಡಬೇಕಾಗತ್ತೆ, ಜನಾಭಿಪ್ರಾಯವನ್ನು ರೂಪಿಸಬೇಕಾಗುತ್ತೆ ಅಂತೇಳಿ ಇವತ್ತು ಮೈಸೂರು ಜಿಲ್ಲೆಯಿಂದ ಈ ಕೋರಿಕೆಯನ್ನ ನಮ್ಮ ಫೇಸ್ಬುಕ್ ಇದರಲ್ಲಿ ಕೂಡ ಲೈವ್ ಅಲ್ಲಿ ಹೇಳ್ತಾ ನಾವು ಈ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು. ಮಾತಾಡಿ, ಮಾತಾಡಿ, ಲೈವ್ ಇದೆ, ಕಂಟಿನ್ಯೂ ಇದೆ, ಮಾತಾಡಿ.
ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಹೋರಾಟಗಳನ್ನ ನೋಡ್ಕೊ ಬರ್ತಾ ಇರುವಂತಹ ಕರ್ನಾಟಕ ರಾಜ್ಯದ ಪ್ರಜೆಗಳು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷವನ್ನು ಬೆಂಬಲಿಸಿ, KRS ಪಕ್ಷದ ಹೋರಾಟವನ್ನು ಬೆಂಬಲಿಸಿ, ಭ್ರಷ್ಟಾಚಾರದ ವಿರುದ್ಧ ಏಕೈಕ ಪಕ್ಷ ಧ್ವನಿ ಎತ್ತುತ್ತಾ ಇರುವಂತಹ ಪಕ್ಷ KRS ಪಕ್ಷವನ್ನು ಎಲ್ಲರೂ ಬೆಂಬಲಿಸಬೇಕು ಅಂತ ಈ ಸಂದರ್ಭದಲ್ಲಿ ಕೇಳ್ಕೊತಾ ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ KRS.
ಮಾತಾಡಿ.
ನಮಸ್ಕಾರ. ಇವತ್ತೆಲ್ಲ ನಾವು ಒಂದು ಪತ್ರಿಕಾ ಘೋಷಣೆ ಮಾಡಿರ್ತೇವೆ. ಈ ಪತ್ರಿಕಾ ಒಂದು ಪ್ರಕಟಣೆಯಲ್ಲಿ ಈ ಸರ್ಕಾರಿ ನೌಕರರು ಭ್ರಷ್ಟಾಚಾರಿಗಳು ಆಗಾಗಿದೆ, ಅವರು ಪ್ರಾಮಾಣಿಕವಾಗಿದ್ದರೆ ಈ ಒಂದು ಬಂದಿರುವಂಥ ಸುತ್ತೋಲೆಯಲ್ಲಿ ಅವರ ಆಸ್ತಿಯನ್ನು ಘೋಷಣೆ ಮಾಡಿಕೊಳ್ಳಿ. ಹಾಗೂ ರಾಜ್ಯ ಸರ್ಕಾರದಲ್ಲಿ ಇವರು ಏನು ಕೇಂದ್ರ ಸರ್ಕಾರಕ್ಕೆ ಸರಿಸಮಾನವಾಗಿ ನಮಗೆ ವೇತನ ಬೇಕು, ಕೇಂದ್ರ ಇದಾಗಿ ನಮಗೆ ಸರಿ ಸಮಾನವಾಗಿ ನಮಗೆ ಅವ್ರಿಗೆ ಕೊಡುವಂಥ ಮಾನ್ಯತೆ ಕೊಡಬೇಕು ಅಂತ ಇವ್ರು ಏನು ಡಿಮ್ಯಾಂಡ್ ಇಡ್ತಾ ಇದ್ದಾರೋ ಅದೇ ಡಿಮ್ಯಾಂಡ್ ವಿಚಾರವಾಗಿ, ಅದೇ ಡಿಮ್ಯಾಂಡ್ ಇದ್ರ ಪ್ರಕಾರ ಇವರು ತಮ್ಮ ಆಸ್ತಿ ಅವರುಗಳು ಕೂಡ ಕೇಂದ್ರದ ನೌಕರರು ಕೂಡ ಈ ಒಂದು ಆಸ್ತಿ ಘೋಷಣೆ ವಿಚಾರದಲ್ಲಿ ಅವರೂ ಮುಂದೆ ಬಂದು ಅವರನ್ನು ಘೋಷಣೆ ಮಾಡ್ಕೊಳ್ಬೇಕು. ಮತ್ತು ಅದು ಆ ಒಂದು ವೇತನ ಬೇಕು ಅಂತ ಹೇಳಿ ಡಿಮ್ಯಾಂಡ್ ಮಾಡ್ತಿರುವಂಥ ಸರ್ಕಾರಿ ನೌಕರರು ಕೂಡ ಆ ಒಂದು ವೇತನ ವಿಚಾರವಾಗಿ ಅವರನ್ನು ಬಹಿರಂಗ ಪಡಿಸಬೇಕು. ಭ್ರಷ್ಟಾಚಾರ ಮುಕ್ತವಾಗಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಬಡತನವನ್ನು ನಾವು ನಿರ್ಮೂಲನೆ ಮಾಡಲು ಸಾಧ್ಯವಿರುತ್ತದೆ. ಈ ಒಂದು ಭ್ರಷ್ಟಾಚಾರದಿಂದ ಇವತ್ತು ನಮ್ಮ ಸಮಾಜದಲ್ಲಿ, ನಮ್ಮ ಸರ್ಕಾರದಲ್ಲಿ ಎಲ್ಲ ಈ ವಿಚಾರದಲ್ಲಿ ನೋಡುವಾಗ ಈ ಭ್ರಷ್ಟಾಚಾರದಿಂದಲೇ ನಮ್ಮ ರಾಜ್ಯ ಭಾಳ ಹಿಂದುಳಿತಾ ಬಂದಿದೆ. ಈ ಭ್ರಷ್ಟಾಚಾರವನ್ನು ನಾವು ನಿಲ್ಲಿಸಬೇಕು ಅಂತಲೇ ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಸತತ ಹೋರಾಟ ಪ್ರಯತ್ನ ಎಲ್ಲ ಮಾಡ್ತಾ ಇದೆ. ಸಾರ್ವಜನಿಕರು ಇದನ್ನು ಪ್ರೋತ್ಸಾಹಿಸಬೇಕು ಮತ್ತು ಇದಕ್ಕೆ ಬೆಂಬಲ ನೀಡಬೇಕಂತ ಹೇಳಿ ನಾನು ಕೇಳ್ಕೊತೀನಿ.
ಭ್ರಷ್ಟರೇ
ಪವಿತ್ರ ರಾಜಕಾರಣ ಬಿಟ್ಟು ತೊಲಗಿ.
ಸರ್ಕಾರಿ ನೌಕರರ ನೌಕರಿ ಬಿಟ್ಟು ತೊಲಗಿ. ಭ್ರಷ್ಟರೇ,
ಸರ್ಕಾರಿ ನೌಕರರು ನೌಕರಿ ಬಿಟ್ಟು ತೊಲಗಿ.
ಭ್ರಷ್ಟರೇ,
ಸರ್ಕಾರಿ ನೌಕರರು ನೌಕರಿ ಬಿಟ್ಟು ತೊಲಗಿ.
ಭ್ರಷ್ಟರೇ,
ಸರ್ಕಾರಿ ನೌಕರರು ನೌಕರಿ ಬಿಟ್ಟು ತೊಲಗಿ.
ಭ್ರಷ್ಟರೇ.
ಸರ್ಕಾರಿ ನೌಕರರು ನೌಕರನ್ನು ಬಿಟ್ಟು ತೊಲಗಿ.
ಫಿನಿಶ್ ಮಾಡಿ ಸರ್.
ಮೇಲ್ಗಡೆದಾ?
ಫಿನಿಶ್ ಅಂತಿದೆ.
ಫಿನಿಶ್.